ಕಳಸ ಭಾಗದಲ್ಲಿರ್ತಕ್ಕಂಥ ಮೇರ್ತಿ ಪರ್ವತದ ಗಣಪತಿ ದೇವಸ್ಥಾನ ಭಾಳ ಪುರಾತನವಾದ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ ಕೆಲವಷ್ಟು ದೇವರ ಕಾರ್ಯಕ್ರಮಗಳು ನಡೀತದೆ. ಭಾಳಷ್ಟು ಭಕ್ತಾದಿಗಳು ಅಲ್ಲಿಗೆ ಬರ್ತಕ್ಕಂಥದ್ದು ಒಂದು ಸಂಪ್ರದಾಯ. ಈ ವರ್ಷ ಇದೇ ನವೆಂಬರ್ 15ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಗಣಪತಿ ಹೋಮ, ಸಂಜೆ ದೀಪೋತ್ಸವ ಕಾರ್ಯಕ್ರಮನ ಭಕ್ತಾದಿಗಳು ಎಲ್ಲ ಸೇರಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ಕೊಪ್ಪ ತಾಲೂಕಿನ ಬಸರಿಕಟ್ಟೆ, ಬಾಳೆಹೊನ್ನೂರು ಆ ಭಾಗದ ಭಕ್ತರು ಬರ್ತಾರೆ. ಕಳಸ ಹೋಬಳಿಯ ಹೊರನಾಡು, ಬಾಳೆಹೊಳೆ, ತೋಟದೂರು, ಕಳಸ ಈ ಭಾಗದ ಭಕ್ತಾದಿಗಳು ಬರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಬರಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲ ಭಕ್ತಾಭಿಮಾನಿಗಳಲ್ಲಿ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಹೊರನಾಡಿನ ಗ್ರಾಮದಲ್ಲಿ ಇರುವ ಮೇರುತಿ ಪರ್ವತದಲ್ಲಿರುವ ಗಣಪತಿ ದೇವಸ್ಥಾನವು ಬಹಳ ಪುರಾತನವಾಗಿರುವಂಥದ್ದು, ಬಹಳ ಕಾರಣಿಕವಾಗಿರುವಂಥದ್ದು. ಇವತ್ತಿಗೂ ನಾವು ಮೇ ನಂತರವೂ ಸಹ ಮಳೆ ಬರಲಿಲ್ಲ ಅಂತಾದರೆ ಅಲ್ಲಿ ಹೋಗಿ ಪೂಜೆ ಮಾಡಿ ಬಂದ 15 ದಿನದಲ್ಲಿ ಮಳೆಗಾಲ ಪ್ರಾರಂಭವಾಗುತ್ತೆ. ಇದು ಈಗಾಗಲೇ ನಾವು ಕಂಡಿರತಕ್ಕಂಥ ವಿಚಾರ. ಪ್ರತಿ ವರ್ಷ ಬಸರಿಕಟ್ಟೆ, ಕೊಗ್ರೆ ಅಲ್ಲಿಯ ಎಲ್ಲ ಭಕ್ತರು ಸೇರಿ ಅಲ್ಲಿ ಬೇಕಾದಷ್ಟು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ದೀಪೋತ್ಸವ ಸಹ ಒಂದು. ಈ ವರ್ಷ ನಮ್ಮ ಸತೀಶ್ ಅವರು, ಮಂಜಪ್ಪಯ್ಯನವರು ಮತ್ತು ಈ ಕಳಸ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಜನಗಳು ಸೇರಿ ಈ ಒಂದು ದೀಪೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡುವ ಎಂಬುವಂತಹ ಒಂದು ತೀರ್ಮಾನವನ್ನು ಇವತ್ತು ಈ ಕಳಸ KCA ಬ್ಯಾಂಕಿನ ಸಭಾಂಗಣದಲ್ಲಿ ಸಭೆ ಸೇರಿ ಎಲ್ಲರೂ ತೀರ್ಮಾನ ಮಾಡಿರುತ್ತೇವೆ. ತಾವೆಲ್ಲರೂ ದಯಮಾಡಿ ಯಾರು ಹೋಮ್ ಸ್ಟೇಗಳಿದ್ದೀರಿ, ರಿಸಾರ್ಟ್ನವ್ರು ಇದ್ದೀರಿ, ಅಥವಾ ಈ ಪ್ರಾಂತ್ಯದಲ್ಲಿರುವ ಎಲ್ಲರೂ ಸಹ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ 15ನೇ ತಾರೀಕು ಬೆಳಗ್ಗೆ ಗಣಹೋಮ ನಡೀತದೆ, ಪೂಜೆ ನಡೀತದೆ, ಸಾಯಂಕಾಲ ದೀಪೋತ್ಸವ ನಡೀತದೆ, 4 ಗಂಟೆಗೆ ದೊಡ್ಡ ಸಭೆ ನಡೀತದೆ. ಇದಕ್ಕೆ MLA, MP ಅವರು ಎಲ್ಲರೂ ಬರ್ತಾ ಇದ್ದಾರೆ. ಹಾಗಾದ್ರಿಂದ ತಾವೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಿ, ಇದು ಒಂದು ಒಳ್ಳೆಯ ಟ್ರೆಕ್ಕಿಂಗ್ ಪ್ಲೇಸು ಹೌದು, ಒಳ್ಳೆಯ ಒಂದು ಚಿಂತನೆಯಿಂದ ನಾವೆಲ್ಲರೂ ಸೇರೋಣ. ಆ ಕ್ಷೇತ್ರವನ್ನು ಬೆಳಗಿಸುವುದರ ಬಗ್ಗೆ ಮುಂದಿನ ದಿನಗಳಲ್ಲಿ ಯೋಚಿಸೋಣ. ತಾವೆಲ್ಲರೂ ದಯಮಾಡಿ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸ್ತಾ ಇದ್ದೇನೆ.
ಮೇರುತಿ ಪರ್ವತ ಸುಮಾರು ತೋಟದೂರು ಗ್ರಾಮ ಪಂಚಾಯಿತಿ, ಹೊನ್ನಗುಂಡಿ ಗ್ರಾಮ, ಅತ್ತಿಕುಡಿಗೆ ಗ್ರಾಮ ಮತ್ತು ಹೊರನಾಡು ಗ್ರಾಮಗಳಿಗೆ ಮುಖ್ಯವಾಗಿ ಕುಡಿಯುವ ನೀರಿನ ಆಶ್ರಯ ಆಗಿದೆ. ಹಲವಾರು ವರ್ಷಗಳಿಂದಲೂ ಆ ಗುಡ್ಡದಲ್ಲಿ ಒಂದು ಗಣಪತಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ವರ್ಷಕ್ಕೊಮ್ಮೆ ಪೂಜೆ, ಗಣಪತಿ ಹೋಮ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡು ಸುತ್ತಮುತ್ತಲಿನ ಭಕ್ತರಲ್ಲಿ ಒಂದು ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಮತ್ತು ಆ ಭಕ್ತಿ ಆ ಸ್ಥಳಕ್ಕೆ ಬಂದಿದೆ. ಇದರಿಂದ ನಾವೆಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖ್ಯವಾಗಿ ಕಳಸ ಪಟ್ಟಣ ಮತ್ತು ಸುತ್ತಮುತ್ತಲಿನ ಜನಗಳು ಈ ಅಭಿವೃದ್ಧಿ ಮಾಡಿ ಆ ದೇವಸ್ಥಾನನ ಇನ್ನೂ ಹೆಚ್ಚಿನ ಭಕ್ತರು ಆ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಬರುವಂತ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಮೊಟ್ಟ ಮೊದಲ ಹೆಜ್ಜೆಯಾಗಿ ಅಲ್ಲಿ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ 15ನೇ ತಾರೀಕು ಮಧ್ಯಾಹ್ನ 11 ಗಂಟೆಗೆ ಸರಿಯಾಗಿ ಮೇರುತಿ ಪರ್ವತದ ಗಣೇಶನ ಆವರಣದಲ್ಲಿ ಎಲ್ಲರೂ ಹಾಜರಿರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕಳಸ ಹಾಗೂ ಹೊರನಾಡು, ಬಸರಿಕಟ್ಟೆ, ಕೊಗ್ರೆ ಈ ಭಾಗದ ಎಲ್ಲ ಭಕ್ತ ಮಹಾಶಯರಲ್ಲಿ ವಿನಂತಿ ಏನಂದ್ರೆ, ಇದೇ 15ನೇ ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ನಾವೇನು ನೂರಾರು ವರ್ಷಗಳಿಂದ ಪೂಜೆ ಪುರಸ್ಕಾರ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಮೇರ್ತಿಗುಡ್ಡದ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಒಂದು ಊರಿನ ಭಕ್ತಾದಿಗಳೆಲ್ಲ ಸೇರಿ ಅಲ್ಲಿ ಒಂದು ದೊಡ್ಡ ಉತ್ಸವದ ರೀತಿಯಲ್ಲಿ ಪೂಜೆ ಪುರಸ್ಕಾರ ಮಾಡಬೇಕು ಅಂತ ಈ ದಿನ ತೀರ್ಮಾನ ಆಗಿದೆ. ದಯವಿಟ್ಟು ವಿಶೇಷವಾಗಿ ಬೆಳಿಗ್ಗೆ ಗಣಹೋಮ ನಡೀತದೆ, ಆನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಸಂಜೆ ದೀಪೋತ್ಸವ, ಶ್ರೀ ಗಣಪತಿ ದೇವರಿಗೆ ದೀಪೋತ್ಸವ ಸಹ ಮಾಡುವವರಿದ್ದೇವೆ. ಆದ್ದರಿಂದ ದಯವಿಟ್ಟು ಈ ಭಾಗದ ಎಲ್ಲ ಭಕ್ತಾದಿಗಳು, ಈ ಮಲೆನಾಡು ಭಾಗದ, ಮಲೆನಾಡು ಪ್ರಾಂತದ ಭಕ್ತರು ತುಂಬಾ ಜನ ಅದಕ್ಕೆ ನಡ್ಕೊಳ್ಳೋರಿದ್ದಾರೆ. ಎಲ್ಲರೂ ಶನಿವಾರ ಬೆಳಿಗ್ಗೆ ಮಧ್ಯಾಹ್ನ 11 ಗಂಟೆಯಿಂದನೇ ಅಲ್ಲಿಗೆ ಬಂದು ಸಂಜೆ 7 ಗಂಟೆವರೆಗಿದ್ದು ದೀಪೋತ್ಸವವನ್ನು ಯಶಸ್ವಿಗೊಳಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಕಳಸ ಜನತೆ ಎಲ್ಲರಿಗೂ ನಮಸ್ಕಾರ. ಮೇರುತಿ ಪರ್ವತದ ಈ ದೀಪೋತ್ಸವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತೇಳಿ ಎಲ್ಲ ಊರಿನ ಗುರು ಹಿರಿಯರಿಂದ ಚಿಕ್ಕದಾಗಿ ನಡೀತಿರ್ತಕ್ಕಂಥ ವಿಜೃಂಭಣೆಯಾಗಿ ನಡೆಸ್ಬೇಕಂತ ಹೇಳಿ ಎಲ್ಲರ ಅಭಿಪ್ರಾಯದ ಮೇರೆಗೆ ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿ ಒಪ್ಪಿಕೊಂಡಿದ್ದೀವಿ. ಅದೇ ರೀತಿ ನಾವೆಲ್ಲರೂ ಸೇರಿ ಸಹಕಾರನೂ ಕೊಡ್ತೀವಿ. ಹಾಗೆ ನಮ್ಮ ಶಾಸಕರಾದ ನಯನ ಮೇಡಮ್ನವರನ್ನು ಬರುವಂಥ ಕಾರ್ಯಕ್ರಮಕ್ಕೂ ಕೇಳಿ ನಾವು ಹಾಜರಾತಿಯನ್ನು ಪಡಿತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಮಧ್ಯಾಹ್ನದ ಊಟ, ಸಂಜೆಯ ಪ್ರಸಾದ ಎಲ್ಲ ವಿನಿಯೋಗವನ್ನು ಶ್ರೀ ಕ್ಷೇತ್ರ ಹೊರನಾಡರಿಂದ ನಡೀತದೆ. ಯಾಕಂದರೆ ಈ ಕ್ಷೇತ್ರದಲ್ಲಿ ಯಾಕೋ ಎಲ್ಲ ದೇವರು ಅಭಿವೃದ್ಧಿ ಆಗಿದ್ರೆ ಈ ಚಿಕ್ಕದಾಗಿ ನಡೀತಿತ್ತಂಥ ಗಣಪತಿ, ವಿಘ್ನ ನಿವಾರಕ ಗಣಪತಿ ಎಲ್ಲರ ಮನಸ್ಸಿಗೂ ಬಂದು ಅದು ಒಂದು ಕಾರ್ಯಕ್ರಮನ ಚೆನ್ನಾಗಿ ನಡೆಸ್ಬೇಕು ಅಂತ ಎಲ್ಲರ ಮನಸ್ಸಿಗೂ ಬಂದಿದೆ. ಹಾಗಾದ್ರಿಂದ ಅದು ಹೊರನಾಡಲ್ಲ, ದೇವರ ನಾಡಾಗಿ ಪರಿವರ್ತನೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ತಾಲೂಕಿನ ಮೇರು ಶಿಖರವಾದಂಥ ಮೇರ್ತಿ ಪರ್ವತದಲ್ಲಿ ಏನು ಕಾಲಾವಧಿ ಉತ್ಸವ ನಡೀತಾ ಇತ್ತು ಇದುವರೆಗೆ. ಹಾಗೆ ಸಣ್ಣ ಮಟ್ಟದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೀತಿತ್ತು. ಅದನ್ನು ಈ ಸಾಲಿನಿಂದ ನಾಡಿದ್ದು ಶನಿವಾರ ವಿಜೃಂಭಣೆಯಿಂದ ದೀಪೋತ್ಸವ ಹಾಗೂ ಏನು ವಿಘ್ನ ನಿವಾರಕನಿಗೆ ಗಣಹೋಮದ ಮುಖಾಂತರ ಈಗ ಅಂದಿನ ದಿವಸ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆಯೂ ಸಹಿತ ಸಾರ್ವಜನಿಕರು ಚರ್ಚೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಕ್ಷೇತ್ರದ ಹಾಗೂ ಈ ಊರಿನ ಅಭಿವೃದ್ಧಿಯಲ್ಲಿ ಎಲ್ಲರೂ ಒಟ್ಟಾಗಿ ಭಾಗವಹಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ತಿದ್ದೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.